ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ MasthMagaa ಡಾಟ್ ಕಾಮ್ನ FullNewsಗೆ ಸ್ವಾಗತ. ನಾನು AmarPrasad. Operation Sindoor ಕುರಿತಂತೆ ದಿನ ಕಳೆದ ಹಾಗೆ ಒಂದೊಂದೇ ರೋಚಕ ಸಂಗತಿ ಬಯಲಾಗ್ತಾ ಇವೆ. ಈಗ ಭಾರತೀಯ ಸೇನೆಯ ಅಬ್ಬರಕ್ಕೆ PoK ಒಳಗೆ ದೊಡ್ಡ ವಿಧ್ವಂಸ ಸೃಷ್ಟಿಯಾಗಿತ್ತು ಅನ್ನೋ ಮಾಹಿತಿ ಬಹಿರಂಗ ಆಗ್ತಾ ಇದೆ. ಲೇಪಾ ಕಣಿವೆಯಲ್ಲಿರೋ ಎಲ್ಲ ಪಾಕ್ ಮಿಲಿಟರಿ ಇನ್ಫ್ರಾವನ್ನು ನಮ್ಮ ಸೇನೆ ಸಂಪೂರ್ಣ ಧ್ವಂಸ ಮಾಡಿದೆ ಅಂತ ಹೇಳಲಾಗ್ತಿದೆ. ಈ ಬಗ್ಗೆ ಚಿನಾರ್ ಕೋರ್, ಇದು ನಮ್ಮ ಸೇನೆಯ ಒಂದು ವಿಂಗ್, ಇದರ ಅಧಿಕಾರಿಗಳು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ನಾವು ಪ್ರತಿದಾಳಿ ನಡೆಸುವಾಗ ಒಂದು ಮೂರರ ಅನುಪಾತವನ್ನು, ರೇಷಿಯೋವನ್ನು ಅನುಸರಿಸ್ತಾ ಇದ್ವಿ. ಅಂದರೆ Pakistan ಕದನ ವಿರಾಮ ಉಲ್ಲಂಘನೆ ಮಾಡಿ ನಡೆಸಿದ ಒಂದು ದಾಳಿಗೆ ನಾವು ಮೂರು ಪಟ್ಟು ಪ್ರಬಲವಾದ ಪ್ರತಿದಾಳಿಯನ್ನು ನಡೆಸ್ತಾ ಇದ್ವಿ. ಇದರಿಂದ ನಮಗೆ ಮೇಲುಗೈ ಸಾಧಿಸೋಕೆ ಸಾಧ್ಯ ಆಯಿತು. ಪಾಕ್ ಆಕ್ರಮಿತ ಕಾಶ್ಮೀರದ ಲಿಪಾ ಕಣಿವೆಯಲ್ಲಿದ್ದ ಎಲ್ಲ ಮಿಲಿಟರಿ ಇನ್ಫ್ರಾವನ್ನು ನಮ್ಮ ಚಿನಾರ್ ಕೋರ್ ಸಂಪೂರ್ಣ ಧ್ವಂಸ ಮಾಡಿದೆ. ಈ ದಾಳಿ ಎಷ್ಟು ವಿನಾಶಕಾರಿಯಾಗಿದೆ ಅಂದರೆ ಅವನ್ನೆಲ್ಲ ಪುನರ್ ನಿರ್ಮಾಣ ಮಾಡೋಕೆ Pakistan ಕ್ಕೆ ಎಂಟರಿಂದ ಹನ್ನೆರಡು ತಿಂಗಳಾದರೂ ಬೇಕು ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಅಲ್ಲದೆ ಪಾಕ್ ಸೇನೆಯ ಮೂರು ಪೋಸ್ಟ್ಗಳು, ಮದ್ದುಗುಂಡುಗಳ ಸಂಗ್ರಹಾಗಾರ, ಆಯಿಲ್ ಫೆಸಿಲಿಟಿ, ಗನ್ ಪೊಸಿಷನ್ ಮತ್ತು ಇದರ ಟಾರ್ಗೆಟ್ಗಳು ನಾಶವಾಗಿವೆ. ಏನು ಭಾರತೀಯ ಸೇನಾ ಪೋಸ್ಟ್ಗಳನ್ನು ಟಾರ್ಗೆಟ್ ಮಾಡೋಕೆ ಪಾಕ್ ಸೇನೆ ಭಾರೀ ಶಸ್ತ್ರಾಸ್ತ್ರ, ಏರಿಯಲ್ ಪ್ಲಾಟ್ಫಾರ್ಮ್ಸನ್ನು ಯೂಸ್ ಮಾಡ್ತಾ ಇತ್ತು. ಆದರೆ ನಮ್ಮ ಆಕಾಶ್ ದೀಪ್ ರೆಡಾರ್ ಸಿಸ್ಟಮ್ Pakistan ದ ಈ ಕುತಂತ್ರಗಳನ್ನು ವಿಫಲಗೊಳಿಸ್ತು. ಬ್ರಿಲಿಯಂಟ್ ಆಗಿ ಈ ಏರ್ ಡಿಫೆನ್ಸ್ ಸಿಸ್ಟಮ್ ಕೆಲಸ ಮಾಡ್ತು. ಏರ್ ಡಿಫೆನ್ಸ್ ಗನ್ಸ್ Pakistan ದ ಏರಿಯಲ್ ಪ್ಲಾಟ್ಫಾರ್ಮ್ಸ್ನ ಹೊಡೆದು ಹಾಕ್ತು. ಈ ಸಂಘರ್ಷದಲ್ಲಿ ನಮ್ಮ ಸೇನಾ ಇನ್ಫ್ರಾಗಳಿಗೇನೂ ಹಾನಿಯಾಗಿಲ್ಲ, ಆದರೆ Pakistan ದ ಇನ್ಫ್ರಾ ಧ್ವಂಸವಾಗಿವೆ. ಇದರಲ್ಲಿ ಹತ್ತಾರು ಪಾಕ್ ಸೈನಿಕರು ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇನ್ನೊಂದು ಕಡೆ ಪಾಕ್ ಸೇನೆ ಭಾರತದ ದಾಳಿಗೆ ಯಾವ ರೀತಿ ದಿಕ್ಕಾಪಾಲಾಗಿತ್ತು ಅನ್ನೋದು ಕೂಡ ಈಗ ಬಯಲಾಗಿದೆ. ಸಿಂಧೂರ್ ಆಪರೇಷನ್ ವೇಳೆ ಪಾಕ್ ಆಕ್ರಮಿತ ಕಾಶ್ಮೀರದ ಮುಜಫರಾಬಾದ್ ಮೇಲೆ ಭಾರತ ದಾಳಿ ಮಾಡ್ತಾ ಇತ್ತು. ಈ ಸಂದರ್ಭದಲ್ಲಿ ಪಾಕ್ನ ಸೆವೆಂಟಿ ಫಿಫ್ತ್ ಇನ್ಫೆಂಟ್ರಿ ಬ್ರಿಗೇಡ್ ಮಸೀದಿಗೆ ನುಕ್ಕೊಂಡಿತ್ತು ಜೀವ ಉಳಿಸ್ಕೊಳ್ಳೋಕೆ ಅಂತ ವರದಿಯಾಗಿದೆ. ಆರ್ಮಿ ಕಮಾಂಡರ್ ಒಬ್ಬರು ಮಸೀದಿ ಒಳಗೆ ಬಚ್ಚಿಟ್ಟುಕೊಂಡು ಅಲ್ಲಿಂದಲೇ ತಮ್ಮ ಯೋಧರಿಗೆ ಕಮ್ಯುನಿಕೇಟ್ ಮಾಡಿ, ಮೊದಲು ನಿಮ್ಮ ಜೀವ ಉಳಿಸ್ಕೊಳ್ಳಿ, ಕಚೇರಿಯನ್ನು ಆಮೇಲೆ ಓಪನ್ ಮಾಡಿದ್ರೆ ಆಯಿತು ಅಂತ ಸಲಹೆ ಕೊಟ್ಟಿರೋದು ಕ್ಯಾಪ್ಚರ್ ಆಗಿದೆ. ಈ ಕಾನ್ವರ್ಸೇಷನನ್ನು ಭಾರತೀಯ ಸೇನೆ ರೆಕಾರ್ಡ್ ಮಾಡಿಕೊಂಡಿದೆ, ಅದನ್ನು ಇಟ್ಕೊಂಡಿದೆ ಅಂತ ನಮ್ಮ ಸೇನಾಧಿಕಾರಿಯೊಬ್ಬರು ಹೇಳಿದ್ದಾರೆ. ಈ ನಡುವೆ ಭಾರತೀಯ ವಾಯುಪಡೆ ತನ್ನ ಯುದ್ಧ ತಯಾರಿ ಬಗ್ಗೆ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದೆ. ಈ ವಿಡಿಯೋಗೆ ಹಿಂದಿಯ ಗುಲಾಲ್ ಅನ್ನೋ ಸಿನಿಮಾದ ಪ್ರಸಿದ್ಧ ಆರಂಭೆ ಪ್ರಚಂಡ್ ಹೇ ಅನ್ನೋ ಹಾಡನ್ನು ಕೂಡ ಯೂಸ್ ಮಾಡಲಾಗಿದೆ. ಹೀಗೆ ಭಾರತದಿಂದ ಇಷ್ಟೆಲ್ಲ ಅಪಮಾನಿತರಾಗಿದ್ರೂ ಕೂಡ ಪಾಕ್ ಒಳಗೆ ಅಸಹ್ಯದ ಕೆಲಸಗಳು ಹಾಗೆ ಮುಂದುವರೆದಿದೆ. ಭಾರತದ ವಿರುದ್ಧ ಹೋರಾಡಿದ್ದಾನೆ ಅಂತ ಈಗ ಪಾಕ್ ಸೇನಾ ಮುಖ್ಯಸ್ಥನಿಗೆ ದೊಡ್ಡ ಗೌರವ ಕೊಡಲಾಗಿದೆ. ಕೊಡಲಾಗಿದೆಯೋ ಕೊಡುವಂತೆ ಪ್ರಧಾನಿ ಶಹಬಾಜ್ ಶರೀಫ್ಗೆ ಈತನೇ ಆದೇಶ ಕೊಟ್ಟನೋ ಗೊತ್ತಿಲ್ಲ. ಮುಲ್ಲಾ ಜನರಲ್ ಮುನೀರ್ಗೆ ಈಗ Pakistan ದ ಫೀಲ್ಡ್ ಮಾರ್ಷಲ್ ಸ್ಥಾನವನ್ನು ಕೊಡಲಾಗಿದೆ. ಶಹಬಾಜ್ ಶರೀಫ್ ಇದನ್ನು ಆರ್ಡರ್ ಮಾಡಿದ್ದಾರೆ.
ಶಹಬಾಜ್ ಶರೀಫ್ಗೆ ಆರ್ಡರ್ ಮಾಡುವಂತೆ ಮುನೀರೇ ಆರ್ಡರ್ ಮಾಡಿರೋದು ಬಹುತೇಕ ಇಲ್ಲಿ ಕಾಣಿಸ್ತಾ ಇದೆ. ಪಾಕ್ನ ಸಚಿವ ಸಂಪುಟ ಅನುಮೋದನೆ ಕೂಡ ಕೊಟ್ಟಿದೆ. ಮುನೀರ್ Pakistan ದ ಸಾರ್ವಭೌಮತ್ವ ಮತ್ತು ಪ್ರಾದೇಶಿಕ ಸಮಗ್ರತೆಯನ್ನು ಕಾಪಾಡಿದ್ದಾರೆ. ಅಲ್ಲಿನ ನಾಗರಿಕರನ್ನು ಮತ್ತು ರಾಷ್ಟ್ರೀಯ ಹಿತಾಸಕ್ತಿಯನ್ನು ಕಾಪಾಡಿದ್ದಾರೆ. ಶತ್ರುವನ್ನು ನಿರ್ಣಾಯಕ ಕದನದಲ್ಲಿ ಸೋಲಿಸಿಬಿಟ್ಟಿದ್ದಾರೆ. ಹಾಗಾಗಿ ಈ ಅಪರೂಪದ ಗೌರವ ಕೊಡ್ತಾ ಇದ್ದೀವಿ ಅಂತ ಪಾಕ್ ಸರ್ಕಾರ ಹೇಳಿದೆ. ಈ ಹಿಂದೆ ಅಯೂಬ್ ಖಾನ್ಗೆ ಪಾಕ್ನಲ್ಲಿ ಕೊನೆಯದಾಗಿ ಈ ಗೌರವ ಕೊಡಲಾಗಿತ್ತು. ಅದಾದಮೇಲೆ ಯಾರೂ ಇದನ್ನು ತಗೊಂಡಿರಲಿಲ್ಲ. ಈಗ ಫೀಲ್ಡ್ ಮಾರ್ಷಲ್ ಅಂತ ಕರೆಸ್ಕೊಳ್ತಾ ಇರೋ ಎರಡನೇ ವ್ಯಕ್ತಿ ಅಂತ ಈ ಮುಲ್ಲಾ ಜನರಲ್ ಕರೆಸ್ಕೊಂಡಿದ್ದಾನೆ. ತಾನು ಮಾಡಿರೋ ಕಾರ್ಯಾಚರಣೆಗೆ ಯಾವುದೇ ಪ್ರೂಫ್ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, Pakistan ಜನತೆಯಲ್ಲಿ ಅತ್ಯಂತ ಜನಪ್ರಿಯವಲ್ಲದ ಕುಖ್ಯಾತಿ, ಅಂದರೆ Pakistan ಜನ ದ್ವೇಷ ಮಾಡ್ತಿರೋ ಒಬ್ಬ ಸೇನಾ ಮುಖ್ಯಸ್ಥ ಅಂತ ಕರೆಸ್ಕೊಂಡ್ರೂ ಪರವಾಗಿಲ್ಲ, ಅನ್ಪಾಪ್ಯುಲರ್ ಆಗಿದ್ರೂ ಕೂಡ ಪರವಾಗಿಲ್ಲ, ಈತನಿಗೆ ಒಂದು ಮುಖ ಉಳಿಸ್ಕೊಳ್ಳೋ ಪ್ರಯತ್ನ ಅಷ್ಟೇ ಇದು. ಈ ಸರ್ಕಾರಕ್ಕೂ ಕೂಡ ಬೇರೆ ದಿಕ್ಕಿಲ್ಲ. ಇಮ್ರಾನ್ ಖಾನ್ರನ್ನ ಜೈಲಿಗೆ ಹಾಕಿ ಇವರಿಬ್ಬರದ್ದು ಪಿ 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 ಮತ್ತು ಪಿ ಎಮ್ ಎಲ್ ಇವ್ರನ್ನ ತುಂಡು ತುಂಡು ಪಾರ್ಟಿಗಳನ್ನೆಲ್ಲ ಸೇರಿಸಿ ಎರಡು ವಿರೋಧ ಪಕ್ಷಗಳನ್ನು ಜಾಯಿಂಟ್ ಮಾಡಿ ಒಂದು ಸರ್ಕಾರ ಸ್ಥಾಪನೆ ಮಾಡಿಲ್ವಾ Asim Munir? ಅದಕ್ಕೋಸ್ಕರ ಫೀಲ್ಡ್ ಮಾರ್ಷಲ್ ಕೊಟ್ಟಿದ್ದಾರೆ. ದೊಡ್ಡ ಕೆಲಸ ಅಲ್ವಾ ಅದು? ಅತ್ಯಂತ ಜನಪ್ರಿಯ ನಾಯಕ ಇಮ್ರಾನ್ ಖಾನ್ನನ್ನು ಜೈಲಲ್ಲಿಡೋದು, ಅವ್ರನ್ನ ಫೇಸ್ ಮಾಡೋದು, ಬೆಂಬಲಿಗರನ್ನು, ಇಲ್ಲಿ ಸೋತಿರೋ ಎರಡು ಪಕ್ಷಗಳನ್ನು ಸೇರಿಸಿ ಸರ್ಕಾರ ಮಾಡಿ ಅದನ್ನು ರನ್ ಮಾಡೋದು ದೊಡ್ಡ ಅಚೀವ್ಮೆಂಟ್ ಮುನೀರ್ದು. ಹಾಗಾಗಿ ಫೀಲ್ಡ್ ಮಾರ್ಷಲ್ ಈಗ Asim Munir. ಇದೆಲ್ಲದರ ಮಧ್ಯೆ Congress ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು Operation Sindoor ಸಣ್ಣ ಪುಟ್ಟ ಯುದ್ಧ ಅಂತ ಕರೆದಿದ್ದಾರೆ. ಪಹಲ್ಗಾಮ್ ಉಗ್ರ ದಾಳಿ ಬಗ್ಗೆ ಪಿ ಎಂ ನರೇಂದ್ರ ಮೋದಿಗೆ ಮೊದಲೇ ಗುಪ್ತಚರ ಮಾಹಿತಿ ಸಿಕ್ಕಿತ್ತು ಅಂತ ಆರೋಪ ಮಾಡಿದ್ದಾರೆ. ಅದಕ್ಕೆ ಅವರು ಕಾಶ್ಮೀರ ಭೇಟಿಯನ್ನು ರದ್ದು ಮಾಡಿದ್ರು ಅಂತ ಹೇಳಿದ್ದಾರೆ. ಆದರೆ ಯಾಕೆ ಇದನ್ನೇ ಪ್ರವಾಸಿಗರಿಗೆ ಹೇಳಲಿಲ್ಲ? ಹೇಳಿದರೆ ಇಪ್ಪತ್ತಾರು ಪ್ರವಾಸಿಗರ ಪ್ರಾಣ ಉಳಿತಾ ಇತ್ತು ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು. ಕೇಂದ್ರ ಸರ್ಕಾರ ಇಪ್ಪತ್ತಾರು ಪ್ರವಾಸಿಗರಿಗೆ ಭದ್ರತೆ ಕೊಡುವಲ್ಲಿ ವಿಫಲ ಆಗಿದೆ. ಅದಾದ್ಮೇಲೆ ನಾವೀಗೊಂದು ಚಿಕ್ಕ ಪುಟ್ಟ ಯುದ್ಧ ಮಾಡಿದ್ದೀವಿ ಅಂತ ಖರ್ಗೆ ಹೇಳಿದ್ದಾರೆ. ಮತ್ತೊಂದು ಕಡೆ ದೇಶದ ಒಳಗಿನ ಪಾಕ್ ಪ್ರೇಮಿಗಳನ್ನ ಹೆಡೆಮುರಿ ಕಟ್ಟೋ ಕೆಲಸ ಮುಂದುವರೆದಿದೆ. ಈಗ ಪಂಜಾಬ್ ಪೊಲೀಸರು ಪಾಕ್ನ I S I ಬೆಂಬಲಿತ ಬಬ್ಬರ್ ಖಾಲ್ಸಾ ಸಂಘಟನೆಯ ಆರು ಆಪರೇಟಿವ್ಸ್ ಅನ್ನ ಅರೆಸ್ಟ್ ಮಾಡಿದ್ದಾರೆ. ಇವ್ರನ್ನ ರೋಹನ್, ಸಜನ್, ರಾಹುಲ್ ಮಸೀಹ, ಅಬ್ರಹಾಂ, ಸೋಹಿತ್ ಮತ್ತು ಸುನಿಲ್ ಅಂತ ಗುರುತಿಸಲಾಗಿದೆ. ಇವರೆಲ್ಲ ಪೋರ್ಚುಗಲ್ನಿಂದ ಆಪರೇಟ್ ಆಗ್ತಾ ಇದ್ದ ಮಾಡ್ಯೂಲ್ಗಳಾಗಿದ್ರು. ಬಟಾಲಾದಲ್ಲಿ ದಾಳಿ ನಡೆಸೋ ಪ್ಲಾನ್ ಹಾಕಿದ್ರು ಅಂತ ಪೊಲೀಸರು ಹೇಳಿದ್ದಾರೆ. ಇವರ ಬಳಿ ಇದ್ದ ಬಂದೂಕನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಯುವಾಪ ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆಕ್ಟ್ ಅಡಿ ಕೇಸ್ ದಾಖಲಿಸಲಾಗಿದೆ. ಇನ್ನು ಪಾಕ್ ಸ್ಪೈ ಜ್ಯೋತಿ ಮಲ್ಹೋತ್ರಾ ವಿರುದ್ಧ ತನಿಖೆ ಚುರುಕುಗೊಂಡಿದೆ. ಎನ್ಐಎ, ಇಂಟೆಲಿಜೆನ್ಸ್ ಬ್ಯೂರೋ ಮತ್ತು ಹರಿಯಾಣ ಪೊಲೀಸರ ಜಂಟಿ ತಂಡ ತನಿಖೆ ನಡೆಸ್ತಾ ಇದೆ. ತನಿಖೆ ವೇಳೆ ಈಕೆಯ ಕಳ್ಳಾಟದ ಬಗ್ಗೆ ಮಾಹಿತಿ ಹೊರಬಿದ್ದಿದೆ. ಪಹಲ್ಗಾಮ್ ಉಗ್ರ ದಾಳಿಗೂ ಮುನ್ನ ಈಕೆ Pakistan ಕ್ಕೆ ಹೋಗಿದ್ಲು ಅಂತ ಪೊಲೀಸರು ಕನ್ಫರ್ಮ್ ಮಾಡಿದ್ದಾರೆ. ಅಲ್ಲದೆ ಉಗ್ರ ಚಟುವಟಿಕೆ ಹೆಚ್ಚು ನಡೆಯೋ Pakistan ಅಫ್ಘಾನಿಸ್ತಾನ್ ಬಾರ್ಡರ್ನಲ್ಲಿ ಇರುವವರೊಂದಿಗೂ ಈಕೆ ಸಂಪರ್ಕವನ್ನು ಸಾಧಿಸಿದ್ಲು. ಈಕೆ ಮೊದಲ ಬಾರಿಗೆ Pakistan ಕ್ಕೆ ಹೋಗಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಆಮೇಲೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಹೋದ್ಲು. ಮೂರನೇ ಬಾರಿಗೆ ಈ ವರ್ಷವೇ ಹೋಗಿದ್ದಳು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚೀನಾಗೂ ಭೇಟಿ ಕೊಟ್ಟಿದ್ಲು ಅಂತ ಪೊಲೀಸರು ಹೇಳಿದ್ದಾರೆ.
ಈ ದೇಶದ್ರೋಹಿ ಜ್ಯೋತಿ ದ್ರೋಹಿ ಜ್ಯೋತಿ ಪಹಲ್ಗಾಮ್ ದಾಳಿ ಬಗ್ಗೆ ಮಾತನಾಡಿದ ವಿಡಿಯೋ ವೈರಲ್ ಆಗ್ತಾ ಇದೆ. ಅದರಲ್ಲಿ ದಾಳಿಗೆ ಕೇವಲ ಸರ್ಕಾರದ ಹೊಣೆ ಮಾತ್ರ ಅಲ್ಲ, ಅಲ್ಲಿ ಭೇಟಿ ಕೊಟ್ಟ ಪ್ರತಿಯೊಬ್ಬರ ಹೊಣೆ, ಅವರು ಜಾಗ್ರತೆಯಿಂದ ಇರಬೇಕಾಗಿತ್ತು, ಉಗ್ರರಿಗೆ ಯಾರಾದರೂ ಸಪೋರ್ಟ್ ಮಾಡಿದ್ರೆ ಅವರು ಭಾರತೀಯರೇ ಅಲ್ಲ ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದಾಳೆ. ಜೊತೆಗೆ ಭಾರತ ಸರ್ಕಾರದಿಂದ ಭದ್ರತಾ ಲೋಪ ಆಗಿದೆ ಅಂತ ಆಕೆ ದೂಷಿಸಿದ್ದಾಳೆ. Operation Sindoor ಬಗ್ಗೆ ವಿವಾದಾಸ್ಪದ ಪೋಸ್ಟ್ ಹಾಕಿದ್ದ ಹರಿಯಾಣದ ಅಶೋಕ ಯೂನಿವರ್ಸಿಟಿಯ ಪ್ರೊಫೆಸರ್ ಅಲಿ ಖಾನ್ರನ್ನ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೆ ಕಳಿಸಲಾಗಿದೆ. ಹರಿಯಾಣ ಪೊಲೀಸರು ಏಳು ದಿನಗಳ ಕಾಲ ಕಸ್ಟಡಿ ಕೊಡಿ ಅಂತ ಸೋನಿಪತ್ ಕೋರ್ಟ್ ಹತ್ರ ಕೇಳಿಕೊಂಡಿದ್ರು. ಆದರೆ ಕೋರ್ಟ್ ಹದಿನಾಲ್ಕು ದಿನ ಕೊಟ್ಟಿದೆ. ಇದರ ಬೆನ್ನಲ್ಲೇ ಇವರು ತಮ್ಮ ಬಂಧನವನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಇದೆಲ್ಲದರ ಮಧ್ಯೆ ಕೇಂದ್ರ ಸರ್ಕಾರ ಇಂಟೆಲಿಜೆನ್ಸ್ ಬ್ಯೂರೋ ಮುಖ್ಯಸ್ಥ ತಪನ್ ಕುಮಾರ್ ದೇಖಾ ಅವರ ಅಧಿಕಾರಾವಧಿಯನ್ನು ಒಂದು ವರ್ಷ ಅಥವಾ ಮುಂದಿನ ಆದೇಶದವರೆಗೆ ವಿಸ್ತರಿಸಿದೆ. ಪಿಎಂ ಮೋದಿ ನೇತೃತ್ವದ ಸಂಪುಟ ನೇಮಕಾತಿ ಸಮಿತಿ ಈ ಅಧಿಕಾರಾವಧಿ ವಿಸ್ತರಣೆಗೆ ಅನುಮೋದನೆ ಕೊಟ್ಟಿದೆ. ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಪಾಕ್ ಪರ ಇದ್ದಾರೆ ಅಂತ ಅಸ್ಸಾಂ ಸಚಿವ ಅಶೋಕ್ ಸಿಂಗಲ್ ಪೋಸ್ಟ್ ಒಂದನ್ನು ಹಾಕಿ ವಿವಾದವನ್ನು ಸೃಷ್ಟಿ ಮಾಡಿದ್ದಾರೆ. ಈ ಪೋಸ್ಟ್ನಲ್ಲಿ ಅರ್ಧ ಮುಖ ರಾಹುಲ್ ಗಾಂಧಿ ಮತ್ತು ಇನ್ನರ್ಧ ಮುಖ ಪಾಕ್ ಸೇನಾ ಮುಖ್ಯಸ್ಥ ಮುಲ್ಲಾ ಜನರಲ್ Asim Munir ಫೇಸ್ ಇದೆ. ಇದಕ್ಕೆ divided by borders united by agenda ಅಂತ ಕ್ಯಾಪ್ಷನ್ ಹಾಕಿದ್ದಾರೆ. ರಾಹುಲ್ ಗಾಂಧಿ ಮತ್ತು ಮುನೀರನ್ನ ಕಂಪೇರ್ ಮಾಡಿದ್ದಾರೆ, ಇವರಿಬ್ಬರು ಒಂದೇ ಅಂತ. ಇದಕ್ಕೆ Congress ನಾಯಕರು ಭಾರಿ ಟೀಕೆ ವ್ಯಕ್ತಪಡಿಸಿದ್ದಾರೆ. ಅಶೋಕ್ ಸಿಂಗಲ್ ಕ್ಷಮೆ ಕೇಳಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಇನ್ನು Karnataka ದಲ್ಲಿ ಮಳೆ ಅಬ್ಬರ ಜೋರಾಗಿದೆ. ರಾಜ್ಯದ ಹಲವು ಕಡೆ ಇವತ್ತು ಕೂಡ ಮಳೆಯಾಗಿದೆ. ಅಷ್ಟೇ ಅಲ್ಲ, ಮುಂದಿನ ಐದು ದಿನ ಭಾರೀ ಮಳೆಯಾಗೋ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಈಗ ಆಲ್ರೆಡಿ ಉತ್ತರ ಕನ್ನಡ, ಶಿವಮೊಗ್ಗ, ಉಡುಪಿ, ಚಿಕ್ಕಮಗಳೂರು ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಇತ್ತ ಬೆಳಗಾವಿ, ಧಾರವಾಡ, ಹಾವೇರಿ, ದಕ್ಷಿಣ ಕನ್ನಡ, ಹಾಸನ ಮತ್ತು ಕೊಡಗು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಬೀದರ್, ಕಲಬುರಗಿ, ವಿಜಯಪುರ, ಯಾದಗಿರಿ, ರಾಯಚೂರು, ಬಾಗಲಕೋಟೆ, ಕೊಪ್ಪಳ, ಗದಗ, ಬಳ್ಳಾರಿ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಚಾಮರಾಜನಗರ, ಮೈಸೂರು, ಮಂಡ್ಯ ಮತ್ತು ರಾಮನಗರ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಕೊಡಲಾಗಿದೆ. ಇನ್ನು ರಾಜಧಾನಿ ಬೆಂಗಳೂರಲ್ಲಿ ಸೋಮವಾರ ಸುರಿದ ಭಾರೀ ಮಳೆಗೆ ಅವಾಂತರ ಸೃಷ್ಟಿಯಾಗಿದೆ. ಹಲವು ಪ್ರದೇಶಗಳು ಕೆರೆಯಂತಾಗಿದ್ದು ಮರಗಳು ಬಿದ್ದು ಸಂಚಾರಕ್ಕೆ ಅಡಚಣೆಯಾಗಿದೆ. ಕೆಲ ಪ್ರದೇಶಗಳಲ್ಲಿ ಹೆಚ್ಚು ಕಮ್ಮಿ ಪ್ರವಾಹದ ಪರಿಸ್ಥಿತಿ ಉಂಟಾಗಿತ್ತು. ಇನ್ನು ಮಳೆಯಿಂದ ಬೆಂಗಳೂರಲ್ಲಿ ಎರಡು ಪ್ರತ್ಯೇಕ ಘಟನೆಗಳಲ್ಲಿ ಮೂವರು ಪ್ರಾಣ ಕಳ್ಕೊಂಡಿದ್ದಾರೆ. ಸೋಮವಾರ ಬೆಳಗ್ಗೆ ಗೋಡೆ ಕುಸಿದು ಶಶಿಕಲಾ ಅನ್ನೋರು ಪ್ರಾಣ ಕಳ್ಕೊಂಡಿದ್ರು, ಮೂವತ್ತೈದು ವರ್ಷದ ಮಹಿಳೆ. ಸೋಮವಾರ ಸಂಜೆ ಬಿಟಿಎಂ ಲೇಔಟ್ ನೆಲಮಾಳಿಗೆಯಲ್ಲಿ ನೀರನ್ನು ತೆರವುಗೊಳಿಸುವ ವೇಳೆ ವಿದ್ಯುತ್ತಾಗಿ ಇಬ್ಬರು ಪ್ರಾಣ ಕಳ್ಕೊಂಡಿದ್ದಾರೆ. ಅರವತ್ಮೂರು ವರ್ಷದ ಮನಮೋಹನ್ ಕಾಮತ್ ಮತ್ತು ಹನ್ನೆರಡು ವರ್ಷದ ದಿನೇಶ್ ಅಂತ ಗುರುತಿಸಲಾಗಿದೆ. ಇನ್ನು ಮಂಗಳವಾರ ಬೆಳಗ್ಗೆ ನಿರಂತರ ಮಳೆ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಹಲವು I T ಕಂಪನಿಗಳು ತಮ್ಮ ಉದ್ಯೋಗಿಗಳಿಗೆ ವರ್ಕ್ ಫ್ರಮ್ ಹೋಮ್ ಘೋಷಿಸಿದ್ದಾರೆ. ಇನ್ನು ಮತ್ತೊಂದು ಕಡೆ ನಾಲ್ಕೈದು ದಿನಗಳಲ್ಲೇ ಕೇರಳಕ್ಕೆ ಮುಂಗಾರು ಪ್ರವೇಶಿಸುವ ಸಾಧ್ಯತೆ ಇದೆ ಅಂತ ಭಾರತೀಯ ಹವಾಮಾನ ಇಲಾಖೆ ಮಾಹಿತಿ ನೀಡಿದೆ. ಚಿನ್ನ ಕಳ್ಳ ಸಾಗಾಟ ಕೇಸಲ್ಲಿ ಬಂಧನಕ್ಕೊಳಗಾಗಿರೋ ನಟಿ ರನ್ಯಾ ರಾವ್ಗೆ ಆರ್ಥಿಕ ವ್ಯವಹಾರಗಳ ವಿಶೇಷ ನ್ಯಾಯಾಲಯ ಷರತ್ತುಬದ್ಧ ಜಾಮೀನನ್ನು ಮಂಜೂರು ಮಾಡಿದೆ. ರನ್ಯಾ ರಾವ್ ಜೊತೆಗೆ ಪ್ರಕರಣದ ಎರಡನೇ ಆರೋಪಿ ತರುಣ್ ಕೊಂಡರಾಜ್ಗೂ ಕೂಡ ಜಾಮೀನು ಮಂಜೂರು ಮಾಡಿ ಕೋರ್ಟ್ ಆದೇಶ ಹೊರಡಿಸಿದೆ. ಅರವತ್ತು ದಿನ ಆದರೂ ಕೂಡ ಡಿಆರ್ಐ ಅಧಿಕಾರಿಗಳು ದೋಷಾರೋಪ ಪಟ್ಟಿ ಸಲ್ಲಿಸದ ಹಿನ್ನೆಲೆಯಲ್ಲಿ ಇವರಿಬ್ಬರು ಜಾಮೀನಿಗೆ ಮನವಿ ಮಾಡಿದರು. ಈಗ ಇಬ್ಬರು ಶ್ಯೂರಿಟಿ ಎರಡು ಲಕ್ಷ ರೂಪಾಯಿ ಬಾಂಡ್ ಮೇಲೆ ಜಾಮೀನು ಕೊಡಲಾಗಿದೆ. ಇಂಥ ಕೃತ್ಯ ಮಾಡದಂತೆ, ದೇಶ ಬಿಟ್ಟು ಹೋಗದಂತೆ ನಿರ್ಬಂಧಿಸಲಾಗಿದೆ. ಬರೋಬ್ಬರಿ ಹನ್ನೆರಡು ಕೋಟಿ ರೂಪಾಯಿ ಮೌಲ್ಯದ ಹದಿನಾಲ್ಕು ಕೆಜಿ ಚಿನ್ನದ ಗಟ್ಟಿಯನ್ನು ದುಬೈನಿಂದ ಬೆಂಗಳೂರಿಗೆ ಸಾಗಿಸಿ ರನ್ಯಾ ರಾವ್ ಅರೆಸ್ಟ್ ಆಗಿದ್ರು. ಸರ್ಕಾರ ಮದ್ಯಪ್ರಿಯರಿಗೆ ಮತ್ತೊಮ್ಮೆ ಶಾಕ್ ಕೊಡೋಕೆ ಮುಂದಾಗಿದೆ. ರಾಜ್ಯದಲ್ಲಿ ಆರ್ಮಿ ಕ್ಯಾಂಟೀನ್ಗೆ ಸರಬರಾಜಾಗೋ ಮದ್ಯದ ತೆರಿಗೆ ಹೆಚ್ಚಿಸೋಕೆ ಸರ್ಕಾರ ಮುಂದಾಗಿದೆ. Karnataka ದಲ್ಲಿ ಒಟ್ಟು ಎಪ್ಪತ್ತು ಆರ್ಮಿ ಕ್ಯಾಂಟೀನ್ಗಳಿವೆ. ಎಲ್ಲ ಆರ್ಮಿ ಕ್ಯಾಂಟೀನ್ಗಳಿಗೂ ಅಬಕಾರಿ ಇಲಾಖೆ ರಿಯಾಯಿತಿ ದರದಲ್ಲಿ ಮದ್ಯ ಮಾರಾಟ ಮಾಡುತ್ತೆ. ಬಾರ್ ಅಂಡ್ ರೆಸ್ಟೋರೆಂಟ್, ವೈನ್ ಸ್ಟೋರ್ಗಳಲ್ಲಿ, ಎಂ ಆರ್ ಪಿ ಸ್ಟೋರ್ಗಳಲ್ಲಿ, ಎಂ ಎಸ್ I ಎಲ್ಗಳಲ್ಲಿ ಒಂದು ಬಾಟಲ್ಗೆ ಎರಡು ಸಾವಿರದ ಮುನ್ನೂರಿಂದ ಎರಡೂವರೆ ಸಾವಿರ ರೂಪಾಯಿ ಇದ್ದರೆ ಸೇಮ್ ಸೈಜ್ನ ಬಾಟಲ್ ಆರ್ಮಿ ಕ್ಯಾಂಟೀನ್ನಲ್ಲಿ ಐನೂರಿಂದ ಆರುನೂರು ರೂಪಾಯಿಗೆ ಸಿಗ್ತಾಯಿತ್ತು. ಒಬ್ಬ ಯೋಧನಿಗೆ ಪ್ರತಿ ತಿಂಗಳು ಎರಡರಿಂದ ನಾಲ್ಕು ಬಾಟಲ್ನ ರಿಯಾಯಿತಿ ದರದಲ್ಲಿ ಕೊಡಲಾಗ್ತಾ ಇತ್ತು. ಈಗ ಇಲ್ಲಿಗೂ ತೆರಿಗೆ ಹೆಚ್ಚಿಸೋಕೆ ಸರ್ಕಾರ ಮುಂದಾಗಿದೆ. ಏನೋ Congress ಸಂಸದ ಶಶಿ ತರೂರ್ಗೆ ದಿಲ್ಲಿ ಹೈಕೋರ್ಟ್ ನೋಟಿಸ್ ಜಾರಿ ಮಾಡಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ವೇಳೆ ಸುಳ್ಳು ಮತ್ತು ಮಾನಹಾನಿಕರ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಕೇರಳ BJP ರಾಜ್ಯಾಧ್ಯಕ್ಷ ರಾಜೀವ್ ಚಂದ್ರಶೇಖರ್ ಮಾನನಷ್ಟ ಕೇಸ್ ಹಾಕಿದ್ರು. ಇದನ್ನು ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯ ವಜಾ ಮಾಡಿತ್ತು. ಇದನ್ನು ಪ್ರಶ್ನಿಸಿ ರಾಜೀವ್ ಚಂದ್ರಶೇಖರ್ ದಿಲ್ಲಿ ಹೈಕೋರ್ಟ್ಗೆ ಅರ್ಜಿ ಹಾಕಿದ್ರು. ಇದೀಗ ದಿಲ್ಲಿ ಹೈಕೋರ್ಟ್ ನಿಮ್ಮ ನಿಲುವನ್ನು ಹೇಳಿ ಅಂತ ನೋಟಿಸ್ ಕೊಟ್ಟಿದೆ. ಇನ್ನು ಕೇಂದ್ರ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಅಮೆರಿಕದ ವಾಣಿಜ್ಯ ಸಚಿವ ಹೊವಾರ್ಡ್ ಲಾಟ್ನಿಕ್ರನ್ನ ಭೇಟಿ ಮಾಡಿದ್ದಾರೆ. ಎರಡು ದೇಶಗಳ ವ್ಯಾಪಾರ ಒಪ್ಪಂದದ ಮೊದಲ ಹಂತದ ಮಾತುಕತೆ ನಡೆದಿದೆ. ಇದರ ರಿಸಲ್ಟ್ ಹಾಗೂ ಏನೇನು ಚರ್ಚೆಯಾಗಿದೆ ಅನ್ನೋದರ ಮಾಹಿತಿಯನ್ನು ಇನ್ನೂ ಕೂಡ ಪಬ್ಲಿಕ್ ಮಾಡಿಲ್ಲ. ಆದರೆ ಭಾರತ ಅಮೆರಿಕ ನಡುವಿನ ವ್ಯಾಪಾರ ಒಪ್ಪಂದ ಈ ವರ್ಷದ ಕೊನೆಗೆ ಫೈನಲೈಸ್ ಆಗಬಹುದು ಅಂತ ಮೂಲಗಳು ಮಾಹಿತಿಯನ್ನು ಶೇರ್ ಮಾಡಿವೆ. ಇನ್ನು ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ನಟ ದರ್ಶನ್ ಮತ್ತು ಇತರ ಆರೋಪಿಗಳ ವಿಚಾರಣೆ ಕೋರ್ಟ್ನಲ್ಲಿ ನಡೆದಿದೆ. ಕಳೆದ ಬಾರಿ ಅನಾರೋಗ್ಯ ಕಾರಣ ಕೊಟ್ಟು ದರ್ಶನ್ ಕೋರ್ಟ್ಗೆ ಹಾಜರಾಗಿರಲಿಲ್ಲ. ಆದರೆ ಈ ಸಲ ವಿಚಾರಣೆಗೆ ಹಾಜರಾದರು. ಅತ್ತ ಪವಿತ್ರ ಗೌಡಗೆ ಹದಿನೈದು ದಿನ ಹೊರ ರಾಜ್ಯಕ್ಕೆ ತೆರಳೋಕೆ ಕೋರ್ಟ್ ಅನುಮತಿ ಕೊಟ್ಟಿದೆ. ಇನ್ನು ಮುಂದಿನ ವಿಚಾರಣೆಯನ್ನ ಜುಲೈ ಹತ್ತಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ಇನ್ನು ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಜೂನ್ ಮೂರಕ್ಕೆ ಐಪಿಎಲ್ನ ಫೈನಲ್ ಮ್ಯಾಚ್ ನಡೆಯುತ್ತೆ. ಜೂನ್ ಒಂದಕ್ಕೆ ಕ್ವಾಲಿಫೈಯರ್ ಟೂ ಮ್ಯಾಚ್ ಕೂಡ ಇದೇ ಸ್ಟೇಡಿಯಂನಲ್ಲಿ ಆಗುತ್ತೆ. ಬಿಸಿಸಿಐ ನಡೆಸಿದ ಸರಣಿ ಸಭೆಯಲ್ಲಿ ಈ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಇನ್ನು ಪ್ಲೇ ಆಫ್ನ ಮೊದಲ ಎರಡು ಮ್ಯಾಚ್ಗಳಾದ ಕ್ವಾಲಿಫೈಯರ್ ಒನ್ ಮತ್ತು ಎಲಿಮಿನೇಟರ್ ಮ್ಯಾಚ್ಗಳು ಮೇ ಇಪ್ಪತ್ತೊಂಬತ್ತು ಮತ್ತು ಮೂವತ್ತನೇ ತಾರೀಕು ಪಂಜಾಬ್ನಲ್ಲಿ ನಡೆಯಬಹುದು ಅಂತ ಹೇಳಲಾಗ್ತಿದೆ. ಇನ್ನು ಎರಡು ಹೆಚ್ಚುವರಿ ಡಿಮೆರಿಟ್ ಅಂಕ ಪಡೆದಿದ್ದಕ್ಕಾಗಿ ಲಕ್ನೋ ಸೂಪರ್ ಜೈಂಟ್ಸ್ನ ಬೌಲರ್ ದಿಗ್ವೇಶ್ ರಾಠಿ ಅವ್ರನ್ನ ಮುಂದಿನ ಒಂದು ಮ್ಯಾಚ್ನಿಂದ ಅಮಾನತು ಮಾಡಲಾಗಿದೆ. ಮತ್ತು ಸನ್ರೈಸರ್ಸ್ ವಿರುದ್ಧದ ಪಂದ್ಯದಲ್ಲಿ ಉದ್ದಟತನ ತೋರಿ ಐಪಿಎಲ್ನ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಕ್ಕಾಗಿ ಅವರ ಪಂದ್ಯದ ಶುಲ್ಕದ ಐವತ್ತು ಪರ್ಸೆಂಟ್ ದಂಡವನ್ನು ವಿಧಿಸಲಾಗಿದೆ. ಅವ್ರು ಬಿ ಸಿ ಸಿ I ಹೇಳಿದ್ರು ಕೇಳ್ತಿಲ್ಲ. ಅದು ಸೆಂಡ್ ಆಫ್ ಹಿಂಗೆ ಬರೆದು ಸೆಂಡ್ ಆಫ್ ಮಾಡೋದು ಮಾಡ್ತಿದ್ದಾರಲ್ಲ, notebook send off, B C C I ಎಷ್ಟು ಹೇಳಿದ್ರು ಕೇಳ್ತಿಲ್ಲ. ಯಾವ ರೀತಿ ಇದ್ರದ್ದು ಮೀಮ್ಸ್ ಎಲ್ಲ ಆಗ್ತಿದೆ ಅಂದರೆ, ಮುಂದೆ ಹೋಗ್ತಾ ಹೋಗ್ತಾ ಈ ರೀತಿ ಫೈನ್ ಕಟ್ಟಿ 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 ಬಿ ಸಿ ಸಿ ಐಗೆ ದಂಡವನ್ನು ಕೂಡ ಇವರು ಇ ಎಮ್ ಐಲಿ ಕಟ್ಟೋ ಪರಿಸ್ಥಿತಿ ಬರಬಹುದು ಅಂತೆಲ್ಲ ಮೀಮ್ ಆಗ್ತಾ ಇದೆ. ಎಷ್ಟು ವಾರ್ನಿಂಗ್ ಕೊಟ್ಟರು ಕೇಳ್ತಾ ಇಲ್ಲ, ಅವ್ರು ಮಾಡೋದನ್ನೇ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾರೆ. ಇನ್ನು ಷೇರುಪೇಟೆ ವಿಚಾರಕ್ಕೆ ಬಂದರೆ ದಿನದ ವಹಿವಾಟಿನ ಅಂತ್ಯಕ್ಕೆ Sensex ಎಂಟುನೂರ ಎಪ್ಪತ್ತೆರಡು ಪಾಯಿಂಟ್ಸ್ ಬಿದ್ದು ಎಂಬತ್ತೊಂದು ಸಾವಿರದ ನೂರ ಎಂಬತ್ತಾರಕ್ಕೆ ತಲುಪಿದೆ. Nifty ಇನ್ನೂರ ಅರವತ್ತೊಂದು ಪಾಯಿಂಟ್ಸ್ ಬಿದ್ದು ಇಪ್ಪತ್ನಾಲ್ಕು ಸಾವಿರದ ಆರುನೂರ ಎಂಬತ್ಮೂರಕ್ಕೆ ರೀಚ್ ಆಗಿದೆ. ಷೇರುಪೇಟೆಯಲ್ಲಿ ಭಾರಿ ಪ್ರಾಫಿಟ್ ಬುಕ್ಕಿಂಗ್ ನಡೆದಿದೆ.
ಇನ್ನು ಭಾರತದಲ್ಲಿ ಸಡನ್ ಆಗಿ ಕೋವಿಡ್ ಕೇಸ್ಗಳು ಹೆಚ್ಚಳವಾಗ್ತಿರೋದು, ಭಾರತ ಅಮೆರಿಕ ನಡುವಿನ ದ್ವಿಪಕ್ಷೀಯ ವ್ಯಾಪಾರ ಒಪ್ಪಂದದ ಬಗ್ಗೆ ಕ್ಲಾರಿಟಿ ಸಿಗದೇ ಇರೋದು ಮಾರ್ಕೆಟ್ನಲ್ಲಿ ಅಸ್ಥಿರತೆಗೆ ಕಾರಣ ಆಗಿದೆ. ಹೂಡಿಕೆದಾರರು ಒಂದೇ ಸೆಷನ್ನಲ್ಲಿ ಬರೋಬ್ಬರಿ ಆರು ಲಕ್ಷ ಕೋಟಿ ರೂಪಾಯಿ ಕಳ್ಕೊಂಡಿದ್ದಾರೆ. ಇನ್ನು Maruti Suzuki, Mahindra and Mahindra, UltraTech cement, Power Grid Corporation ಮತ್ತು ನೆಸ್ಲೆ ಸೇರಿ ಆಲ್ಮೋಸ್ಟ್ ಎಲ್ಲ ಸ್ಟಾಕ್ಸ್ ರೆಡ್ನಲ್ಲೇ ಇದ್ವು. Tata Steel, Infosys, I T C ಷೇರುಗಳು ಗ್ರೀನ್ನಲ್ಲಿದ್ವು. ಇನ್ನು Dollar ಮುಂದೆ ರೂಪಾಯಿ ಮೌಲ್ಯ ಇಪ್ಪತ್ತೊಂದು Paise ಇಳಿಕೆಯಾಗಿ ಎಂಬತ್ತೈದು ರೂಪಾಯಿ ಅರವತ್ಮೂರು ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನಲವತ್ತೊಂಬತ್ತು ರೂಪಾಯಿ ಹೆಚ್ಚಾಗಿ ತೊಂಬತ್ಮೂರು ಸಾವಿರದ ಎಂಟುನೂರ ಏಳು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಹದಿಮೂರು ರೂಪಾಯಿ ಹೆಚ್ಚಾಗಿ ಎಂಬತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ನಲವತ್ತೈದು ರೂಪಾಯಿ ಹೆಚ್ಚಾಗಿ ತೊಂಬತ್ತೈದು ಸಾವಿರದ ಎಂಟುನೂರು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ FullNews. ನಾವು ಕೊಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿನ ಸುದ್ದಿ ರೀತಿಯಲ್ಲಿ ನಿಮಗೆ ತಲುಪಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು MasthMagaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.